ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರ ಕಣ್ರಿ? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತ ಕೇಳ್ತಾ ವ್ಲಾಗ್ ಅನ್ನೋದು ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಆರು ಗಂಟೆ ಹತ್ತು ನಿಮಿಷ ಆಗಿದೆ ಕಣ್ರಿ. ಇವಾಗೇ ಕೆಲಸದಿಂದ ಬಂದ್ವಿ. ಬಂದಿದ ತಕ್ಷಣ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ನನ್ನ ಮಗಳಿಗೆ ಗುಂಡಕ್ಕನಿಗೆ ನಿನ್ನೆ ನೈಟಿಂದ ಹುಷಾರಿಲ್ಲ. ಗುಂಡಮ್ಮನ್ಕ ತಲೆನೋವಂತೆ, ಜ್ವರ ಅಂತೆ, ನೆಗಡಿ ಇಷ್ಟೆಲ್ಲ ಐತೆ. ಬೆಳಗ್ಗೆಯಿಂದ ಮಲ್ಕೊಂಡಿರೋದೆ ಅಲ್ಲಮ್ಮ? ಅಲ್ಲ, ಯಾಕೆ ಜ್ವರ? ನೀರಲ್ಲಿ ಆಡೋದಕ್ಕೆ ತಾನೇ? ಹಾಂ, ನೀರಲ್ಲಿ ಆಡ್ತೀಯ? ಹೆಂಗೆ ಆಡಿ ಹೆಂಗೆ ಆಡೋದು ನೀನು ನೀರಲ್ಲಿ? ಹಂಗೆ ಹಂಗೆ ನೋಡು, ಹಿಂಗೆ ತೋರಿಸ್ತಾಳೆ, ಹಿಂಗೆ ಹಿಂಗಂತೆ. ಹಂಗೆ ಹಿಂಗೆ ನೀರಲ್ಲಿ ಆಡ್ತೀಯಾ? ಅದಕ್ಕೆ ತಲೆನೋವು, ಜ್ವರ, ನೆಗಡಿ. ಇನ್ನು ಬರೋವಾಗ ಏನೇನು ತಗೊಬಂದಿದ್ದೀವಿ ರೇಷನ್ನು, ಇದು ರಾಗಿ ಕಣ್ರಿ, ಇದು ಒಂದು ಐದು ಕೆ ಜಿ ರಾಗಿ ಅದು. ಇನ್ನು ದಿನಸಿ ಐಟಮ್ಮು, ಇದು ಫ್ರೂಟ್ಸು ನಮ್ಮ ಅಜ್ಜಿಯವ್ರಿಗೆ. ಆಪಲ್ಲು ಆಪಲ್ಲು ಬನಾನ, ಇನ್ನೇನದು ಮೋಸಂಬಿ. ಬೆಳಗ್ಗೆ ಮೆಂತ್ಯ ಬಾತ್ ಮಾಡಿದ್ದೆ, ಇನ್ನು ಅದು ಅಷ್ಟೈತೆ. ನಮ್ಮ ಯಜಮಾನ್ರು ಸರಿಯಾಗಿ ಊಟನೇ ಮಾಡಲ್ಲ, ಹೇಳ್ಬೇಕಂದ್ರೆ ನಿಜ, ಸರಿಯಾಗಿ ತಿನ್ನೋದೇ ಇಲ್ಲ. ಇನ್ನಿದು ಬದನೆಕಾಯಿ ಗೊಜ್ಜು ಸ್ವಲ್ಪ ಐತೆ, ಅದಕ್ಕೆ ಅನ್ನ ಒಂದೇ ಒಂದು ಲೋಟ ಅವ್ರಿಗೆ ಮಾತ್ರ ಇಕ್ತೀನಿ. ಇನ್ನು ನನ್ನ ತಂಗಳನ್ನನೇ. ನನ್ನ ಮಗಳು ಹುಷಾರಿಲ್ದಿದ್ದಕ್ಕೆ ಅವಳು ಸರಿಯಾಗಿ ಊಟನೇ ಮಾಡಿಲ್ಲ ಇವತ್ತು. ಸ್ವಲ್ಪ ಮಧ್ಯ ಬೆಳಗ್ಗೆ ಒಂದು ಸ್ವಲ್ಪ ತಿಂದ್ಲು ಅಷ್ಟೇ, ಸಿರಪ್ಪುಗಳಾಕ್ದೆ. ಮಧ್ಯಾಹ್ನ ತಿನ್ನೆ ಅಂದರೆ ತಿಂದಿಲ್ಲ. ಆಪಲ್ ಒಂದು ಅರ್ಧ ತಿಂದು ಸಿರಪ್ ಹಾಕೊಂಡ್ಲು. ಅಲ್ಲಮ್ಮ, ಎಷ್ಟು ತಿಂದೆ? ಇಷ್ಟು ಎಷ್ಟು ತಿಂದ? ಬಂಗಾರಿನಮ್ಮ ಇದು, ಚಿನ್ನ ಬಂಗಾರ. ಶಿವಾಯ. ನಾ ರೇಷನ್ ತಗೊಂಡೋಗೋದಕ್ಕೆ ಏನು ನಾವು ಚೀಲ ಏನು ತಗೊಂಡೋಗಿರ್ಲಿಲ್ಲ. ಅವರೇ ಒಂದು ಕವರ್ ಕೊಟ್ಟರು, ಅದು ಬ್ಯಾಗ್ ಥರ ಅದಲ್ಲೇ ಕಿತ್ತೋಯ್ತು. ತೂಕ ತೂಕಕ್ಕೆ ಅಲ್ಲೇ ಕಿತ್ತೋಯ್ತು ಅದು. ಇನ್ನು ಗಟ್ಟಿಯಾಗಿ ಆಗ್ಬಿಟ್ಟಿದೆ ನಮ್ಮ ಯಜಮಾನ್ರ ಗಂಟು. ಆವಾಗ ಆವಾಗ ಆಗೋಗಿದ್ದು ಆವಾಗ ಹೋಗಿದ್ದು ಅವಾಗ ಅವಾಗ ತಗೊಬಂದ್ಬಿಡ್ತೀವಿ ಕಣ್ರಿ. ಒಂದೇ ಸರಿ ಅಂದರೆ ಏನು ಆಗೋಗಿದ್ರು ಬರೋವಾಗ ಹಂಗೆ ಕೆಲಸದಿಂದ ಬರೋವಾಗ ಹಂಗೆ ತಗೊಬಂದಿರೋದು. ಶಾಂಪುಗಳು, ಚಿಕ್ಕ ಶಾಂಪುಗಳು ಒಂದು ಮೂರು ರೀಲು, ವೀಲ್ ಪೌಡ್ರು, ಚಿಕ್ಕ ಶಾಂಪು, ವೀಲ್ ಪೌಡ್ರು. ವಿಡಿಯೋ ಕಾಣಿಸುತ್ತೆ ಇಲ್ಲ, ಅದಕ್ಕೆ ಇನ್ನು ಹಿಂದಕ್ಕೆ ಬರ್ತಾಯಿದ್ದೀನಿ. ಇದು ಕೊಬ್ಬರಿ ಎಣ್ಣೆ ಅರ್ಧ ಕೆ ಜಿದೊಂದು.
ಅಲಸಂದಿ ಒಂದು ಅರ್ಧ ಕೆ ಜಿ, ಬಟಾಣಿ ಅರ್ಧ. ಜಾಸ್ತಿ ಯೂಸ್ ಮಾಡೋದಂದರೆ ತೊಗರಿಬೇಳೆನೇ ನಾನು ಜಾಸ್ತಿ ಯೂಸ್ ಮಾಡೋದಂದರೆ ಇದೆ. ಇನ್ನು ಯಾವಾಗಾದರೂ ಇದು ಪಾಲಕ್ ಸೊಪ್ಪು ತಗೊಬಂದಿದ್ದು ಬೋಂಡ ಮಾಡ್ಕೊಂಡು ಕಡಲೆ ಹಿಟ್ಟು ತಗೊಬಂದು, ಒಣಕೊಬ್ಬರಿ ಒಂದು ಅರ್ಧ ಕೆ ಜಿ. ಇಷ್ಟೇ ಕಣ್ರಿ ಐಟಮ್ಸ್. ಏನಿಲ್ಲ, ಆಗೋಗಿದ್ದು ಆಗೋಗಿದ್ದು ಅವಾಗ ಅವಾಗ ತಗೊಬರೋದಷ್ಟೇ. ಇನ್ನು ಫ್ರೂಟ್ಸು ಅಷ್ಟೇ ನಮ್ಮ ಅಜ್ಜಿಗದು. ನಮ್ಮ ಯಜಮಾನ್ರು ಶನಿವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ರೆಡಿ ಆಗಿಬಿಟ್ಟು ಹೋದರು. ಇನ್ನು ನನ್ನ ಮಗಳಿಗೂ ಹುಷಾರಿಲ್ವಲ್ಲ, ಅದಕ್ಕೆ ಅವಳು ಮನೆಯಲ್ಲೇ ಮಲಗಿದ್ಲು. ಇಲ್ಲಾಂದರೆ ಅಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಎದ್ದೋಗೋಳು. ಅವಳಿಗೆ ಹುಷಾರಿಲ್ಲ ಪಾಪ, ಇನ್ನೇನು ಮಾಡ್ತಾಳೆ. ಇನ್ನು ಬೆಳಗ್ಗೆ ಶನಿವಾರದ ಬೆಳಗ್ಗೆ ಬಟ್ಟೆ ವಾಶ್ ಮಾಡಿಬಿಟ್ಟು ಹೋಗಿದ್ದೆ ಕಣ್ರಿ. ಅವೆಲ್ಲ ತಗೊಬಂದು ಇಕ್ಕಿದ್ರು ನಮ್ಮ ಯಜಮಾನ್ರು ಮಧ್ಯಾಹ್ನ ಊಟಕ್ಕೆ ಬಂದಾಗ. ಇನ್ನೆಲ್ಲ ಅವೆಲ್ಲ ಮಡ್ಚ್ಕೊಂಡು ಇನ್ನು ಹಾಲು ಕಾಯಿಸ್ಕೊಟ್ಟೆ ನನ್ನ ಮಗಳಿಗೆ. ಹಾಲು ಇಕ್ಬಿ ಹಾಲು ಕಾಯಕ್ಕೆ ಇಕ್ಬಿಟ್ಟು ಸ್ಟವ್ ಮೇಲೆ ಇನ್ನು ಅನ್ನಕ್ಕೆ ಇಕ್ತಾಯಿದ್ದೀನಿ. ಇನ್ನು ನನಗೆ ಅಂತ ಮೆಂತ್ಯ ಬಾತೆ ಇತ್ತು. ಇನ್ನು ಅವ್ರಿಗೆ ಒಂದು ಲೋಟ ಬಿಸಿ ಅನ್ನ ಮಾಡಿಕೊಟ್ಟೆ. ಗೊಜ್ಜಿತ್ತು, ಟೊಮೊಟೊ ಆಲೂಗಡ್ಡೆ ಬದನೆಕಾಯಿ ಹಾಕಿ ಗೊಜ್ಜು ಮಾಡಿದ್ದೆ, ಅದೇ ಇತ್ತು. ಅವ್ರಿಗೆ ಅನ್ನ ಮಾಡಿಕೊಟ್ಟೆ. ಇನ್ನು ನನ್ನ ಮಗಳಿಗೆ ಒಂದು ಲೋಟ ಹಾಲು ಕಾಯಿಸಿಕ್ಕಿ ಇನ್ನು ಮಾ ಇನ್ನು ಅಡುಗೆ ಮನೆಯಲ್ಲಿ ಪಾತ್ರೆ ಬೆಳೆದಾಕ್ಬಿಟ್ರೆ, ಪಾತ್ರೆ ಎಲ್ಲ ಕ್ಲೀನಾಗಿ ತೊಳ್ದು ತೊಳೆದಾಕ್ಬಿಟ್ರೆ ಇನ್ನು ಕೆಲಸ ಎಲ್ಲ ಮುಗ್ದಂಗೆ. ನನ್ನ ಮಗಳಿಗೆ ಹಾಲು ಸ್ವಲ್ಪ ಬಿಸಿ ಇತ್ತಂತೆ, ತಣ್ಣಗೆ ಮಾಡಿಕೊಡಮ್ಮ ಅಂತ ಹೇಳ್ತಾಯಿದ್ಲು. ಅವ್ಳಿಗೆ ತಣ್ಣಗೆ ಮಾಡಿಕೊಟ್ಟೆ. ಅವ್ಳಿಗೆ ಹುಷಾರಿಲ್ಲ ಅಂದರೆ ನೋಡೋಕ್ಕಾಗಲ್ಲ ಕಣ್ರಿ. ಇನ್ನು ರಾತ್ರಿ ಎಲ್ಲ ಫುಲ್ಲು ಹುಷಾರಿರಲಿಲ್ಲ, ರಾತ್ರಿ ಎಲ್ಲ ನಿದ್ದೆನೇ ಇರಲಿಲ್ಲ ಪಾಪ ನಮ್ಮ ಯಜಮಾನ್ರಿಗಂತೂ. ತಣ್ಣೀರು ಬಟ್ಟೆ ಎಲ್ಲ ಹಾಕಿದ್ವಿ, ಏನು ಹಾಕಿದ್ರೂ ತುಂಬಾ ಜ್ವರ ಬಂದುಬಿಡ್ತು. ಇನ್ನು ಬೆಳಗ್ಗಿನ ಬೆಳಗ್ಗೆ ಎದ್ದಿದ ತಕ್ಷಣ ಆರು ಗಂಟೆಗೆ ಹೊರಟೋದ್ರು ಟೋಕನ್ ತಗೊಬರೋಕ್ಕೆ ಅಂತ ಯಜಮಾನ್ರು. ಇನ್ನು ಅವ್ರು ಬೆಂಗ್ಳೂರಿಗೆ ಹೋಗ್ಬೇಕಾಗಿತ್ತು ಮೀಟಿಂಗ್ ಇರೋದ್ರಿಂದ, ಅವ್ರು ಬೆಂಗ್ಳೂರಿಗೆ ಹೋದರು ಭಾನುವಾರ. ಇನ್ನು ನಾನು ಟೋಕನ್ ತಗೊಂಡು ಅಲ್ಲೇ ಕುತ್ಕೊಂಡಿದ್ದೆ. ನಲ್ವತ್ತೊಂಬತ್ತು ಟೋಕನ್ ನಂಬರ್ ಬಂದಿತ್ತು. ಇನ್ನು ಅದು ತನಕ ಕಾಯ್ಕೊಂಡು ಇದ್ದು ತೋರಿಸ್ಕೊಂಡು ಬಂದೆ ಕಣ್ರಿ. ಇನ್ನು ಬರೋವಾಗ ಹೋಗೋವಾಗೇನೋ ನಮ್ಮ ಯಜಮಾನ್ರು ಗಾಡಿಯಲ್ಲಿ ಕರ್ಕೊಂಡೋದ್ರು. ಇನ್ನು ಬರೋವಾಗ ಅವ್ರು ಹಂಗೆ ಬೆಂಗ್ಳೂರಿಗೆ ಹೋದ್ರಲ್ಲ, ಇನ್ನು ನಾನು ಆಟೋದಲ್ಲಿ ಬಂದೆ.
ಮನೆಗೆ ಬರೋಷ್ಟೊತ್ತಿಗೆ ಏಳು ಕಾಲಿಗೆ ಮನೆ ಬಿಟ್ಟರೆ ಹತ್ತು ಗಂಟೆ ಆಯಿತು.
ಬರೋವಾಗ ಹಂಗೆ ದೋಸೆ ತೊಗೊಬಂದೆ. ಅವಳಿಗೆ ಅಲ್ಲೇ ದೋಸೆ ತಿಂತೀನಿ ಅಂತೇಳಿದ್, ದೋಸೆ ಸಾಂಬಾರು ಬೇಡ, ದೋಸೆ ಮತ್ತು ಉದ್ದಿನ ವಡೆ ಪಾರ್ಸಲ್ ಕಟ್ಸ್ಕೊಬಂದು ಇನ್ನು ಸಿರಪ್ಗಳು ಹಾಕಬೇಕು. ಮೂರು ಥರ ಸಿರಪ್ ಕೊಟ್ಟಿದ್ದಾರೆ. ಇಷ್ಟೊತ್ತಾಯಿತು. ತಿಂತೀಯಮ್ಮ? ತಿನ್ನಿಸ್ಲಾ? ಹ್ಞೂ. ಇನ್ನು ಎಲ್ಲಿಂದಲ್ಲಿದೆ ಮನೆಯಲ್ಲಿ, ಎದ್ದಿದ ತಕ್ಷಣ ಹೊರಟೋಗ್ಬಿಟ್ವಿ. ಇನ್ನು ಅಲ್ಲಿಂದನೇ ದೋಸೆ ಅದೆಲ್ಲ ಪಾರ್ಸಲ್ ಕಟ್ಸ್ಕೊಬಂದಿದ್ದೆ ಅವಳಿಗೆ ಅಂತ. ಅಮ್ಮ ದೋಸೆ ದೋಸೆ ಅಂತ ಇದ್ಲು. ತಿನ್ನಿಸ್ಬಿಟ್ಟು ಸಿರಪ್ಗಳೆಲ್ಲ ಹಾಕ್ಬಿಟ್ಟು ಮಲಗಿಸ್ಬಿಟ್ಟೆ ಕಣ್ರಿ. ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ ಅವಳಿಗೆ ಹೇಳ್ಬೇಕಂದ್ರೆ, ಪಾಪ ತುಂಬ ಸುಸ್ತಾಗೋಗ್ಬಿಟ್ಲು. ತಲೆನೋವು ಅಂತಾಳೆ, ಜ್ವರ ಅಂತಾಳೆ, ಮೈಯೆಲ್ಲ ಬಿಸಿ. ಅಯ್ಯೋ ನೋಡೋಕ್ಕಾಗಿರ್ಲಿಲ್ಲ ರಾತ್ರಿ ಎಲ್ಲ ಅವಳ ಅವಸ್ಥೆನ. ಬೆಳಗಿನ ಜಾವ ಎದ್ದಿದ ತಕ್ಷಣ ನಮ್ಮ ಯಜಮಾನ್ರು ಆರು ಗಂಟೆಗೆ ಹೊರಟೋದ್ರು. ಟೋಕನ್ ಕೊಟ್ಟಿದ್ದೆ ಏಳುವರೆ ಮೇಲೆ. ಇನ್ನು ಅವ್ರು ಹಂಗೆ ಬೆಂಗ್ಳೂರಿಗೆ ಹೋದರು. ನಾನು ಹಂಗೆ ಟೋಕನ್ ಇಸ್ಕೊಂಡು ತೋರಿಸ್ಕೊಂಡು ಮನೋಷ್ಟು ಮನೆಗೆ ಬರೋಷ್ಟೊತ್ತಿಗೆ ಹತ್ತು ಕಾಲೇನೋ ಆಗಿತ್ತು. ನಾನು ರಾಗಿ ತಗೊಬಂದಿದ್ನಲ್ಲ, ಅದೆಲ್ಲ ತಗೊಂಡೋಗಿ ಮೇಲೆ ಟೆರಸ್ ಮೇಲೆ ಎಲ್ಲ ಬಿಸಿಲಿಗೆ ಹಾಕ್ಬಿಟ್ಟು ಬಂದೆ. ರಾಗಿ ಹಿಟ್ಟೆಲ್ಲ ಇನ್ನು ಸ್ವಲ್ಪ ಇದೆ ಕಣ್ರಿ, ರಾಗಿ ಮಾಡಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಇನ್ನೂ ತಗೋಬೇಕು, ಸಾಕಾಗಲ್ಲ ರಾಗಿ ತಗೋಬೇಕು ಕಣ್ರಿ. ಹಂಗೆ ಹಾಸ್ಪಿಟ್ಲಿಂದ ಬರೋವಾಗ ತೊಗರಿಕಾಯಿ ತಗೊಬಂದಿದ್ದೆ ಒಂದು ಮುಕ್ಕಾಲು ಕೆ ಜಿ. ಅದೆಲ್ಲ ನೀಟಾಗಿ ಬಿಡಿಸ್ಕೊಂಡು ಸಾಂಬಾರು ಮಾಡೋಣ. ಇನ್ನು ನಮ್ಮ ಯಜಮಾನ್ರು ಇನ್ನು ಸಂಜೆನೇ ಬರೋದು, ಭಾನುವಾರ ಸಂಜೆನೇ ಇನ್ನು ಬರೋದು ಅವರು, ಸಾಯಂಕಾಲ ಏಳು ಗಂಟೆ ಆಗುತ್ತೆ. ಇನ್ನು ಸಂಜೆ ಇನ್ನು ಸಾಂಬಾರು ಮಾಡಿದರೆ ಇರುತ್ತೆ ಅಂತ ಹೇಳ್ಬಿಟ್ಟು ಸಾರು ಕಾಳು ಸಾರು ಮಾಡಿದೆ. ಹಂಗೆ ಕಾಳು ಬೇಯಿಸ್ಕೊಂಡು ಸ್ವಲ್ಪ ಗೊಜ್ಜು ಮಾಡ್ಕೊಳ್ಳೋಣ, ಇಸ್ಗೆ ಕೈಯಲ್ಲಿ ಮಾಡಿರೋ ಗೊಜ್ಜು ಚೆನ್ನಾಗಿರುತ್ತೆ ಅನ್ನಕ್ಕೆ ಅಂತ ಹೇಳ್ಬಿಟ್ಟು ಗೊಜ್ಜು ಮಾಡಿಕೊಂಡೆ ಕಣ್ರಿ. ತೊಗರಿಕಾಯಿ ಗೊಜ್ಜು ರೆಸಿಪಿ ಆ್ಯಡ್ ಮಾಡ್ತೀನಿ ನೋಡಿ ಕಣ್ರಿ. ಗೊಜ್ಜಂತೂ ಸೂಪರಾಗಿತ್ತು, ನನಗಿಷ್ಟ ಆಯಿತು, ಅದಕ್ಕೆ ಮಾಡಿಕೊಂಡೆ ಕಣ್ರಿ ಕಾಳು ಗೊಜ್ಜು. ನೋಡಿ ಫ್ರೆಂಡ್ಸ್, ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಫ್ರೆಂಡೊಬ್ಬರು ಬಂದಿದ್ದಾರೆ. ಇಲ್ಲಿ ನೋಡ್ರಿ, ಏನು ಬೇಕು? ಬಿಸ್ಕೆಟ್ ಬೇಕಾ? ಬಿಚ್ಚಿ ಬೇಕಾ? ಬೇಡ ಬೇಡ ಬೇಕಾ ಬಿಸ್ಕೆಟು? ಬೇಡ ಹೇಳ, ಅದಕ್ಕೆ ಏನು ಬೇಕು? ಬಿಚ್ಚಿ ಬೇಕಾ? ಏ ಬಿ ಕೋತಿಗಳೈತೆ ಅಲ್ಲೇ ಮಿಶಾ.